ಹಲೋ ಗೈಸ್, ಮೈದಾನದಲ್ಲಿ ಬಿಕ್ಕಿ ಬಿಕ್ಕಿ ಅತ್ತರು ವಿರಾಟ್ ಕೊಹ್ಲಿ. ನಿನ್ನೆ ನಮ್ಮ RCB Chinnaswamy ಅಂಗಳದಲ್ಲಿ ಅಂತ ಅದ್ಭುತ ಪ್ರದರ್ಶನ ಕೊಡ್ತು. ಬಟ್ ಈ ಒಂದು ಪಂದ್ಯ ಗೆದ್ದ ಬಳಿಕ ವಿರಾಟ್ ಕೊಹ್ಲಿ ಕೂಡ ಇಲ್ಲಿ ಮೈದಾನದಲ್ಲಿ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ನೋಡ್ಬೋದು ಯಾವ ಥರ ಎಮೋಷನ್ ಆದರು ಅಂತ. 17 ವರ್ಷ ನಮ್ಮ RCB ತಂಡದ ಪರ ಇವರು ಏಕಾಂಗಿಯಾಗಿ ಫೈಟ್ ಮಾಡಿದ್ದಾರೆ. ಹೀಗಾಗಿ ಆ ಒಂದು ಫೈಟ್ಗೆ ಇಂದು ವ್ಯಾಲ್ಯೂ ಸಿಕ್ಕಿದೆ. ಇದರ RCB CSK ವಿರುದ್ಧ ಗೆದ್ದು ಈಗ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟದಂತ ಹೇಳ್ಬೋದು. ಬಟ್ ವಿರಾಟ್ ಕೊಹ್ಲಿ 47 ರನ್ ಕೂಡ ಇಲ್ಲಿ ಬ್ಯಾಟಿಂಗ್ನಲ್ಲಿ ಗಳಿಸಿಕೊಂಡ್ರು. ಅದೇ ಥರ 700 ರನ್ನನ್ನು ಈ ಬಾರಿಯ IPL ಸೀಸನ್ನಲ್ಲಿ ಇವರು ಗಳಿಸಿದ್ದಾರೆ. ಹೀಗಾಗಿ ವಿರಾಟ್ ಕೊಹ್ಲಿ ಏನಪ್ಪ ಅಂದರೆ ಈ ಒಂದು ಎಮೋಷನ್ ಎಲ್ಲ ಫ್ಯಾನ್ಸ್ಗೆ ಇದೀಗ ಒಂಥರ ಎಮೋಷನ್ ಆಗಿದೆ. ಹೀಗಾಗಿ ಇದು RCB ಅಭಿಮಾನಿಗಳಿಗೆ ಒಂಥರ ಖುಷಿ ವಿಚಾರ. ಬಟ್ ವಿರಾಟ್ ಕೊಹ್ಲಿ ಏನಪ್ಪ ಅಂದರೆ ಈ ಒಂದು ಪಂದ್ಯದಲ್ಲಿ ಆಡಿದಂತರೂ ಅಮೋಘ. ಬಟ್ ಕ್ಯಾಚ್ ಆಗಲಿ, ಫೀಲ್ಡಿಂಗ್ ಆಗಲಿ ಅಷ್ಟೊಂದು ಒಳ್ಳೆಯ ಪರ್ಫಾರ್ಮೆನ್ಸ್ ಕೊಟ್ಟರು. ಹೀಗಾಗಿ RCB play ಆಫ್ಗೆ ಎಂಟ್ರಿ ಕೊಡೋಕ್ಕೆ ಸಾಧ್ಯ ಆಯಿತು. ಬಟ್ ಅದೇ ಥರ RCB ಅಭಿಮಾನಿಗಳೇನಪ್ಪ ಅಂದರೆ ಖುಷಿ ಪಡೋ ವಿಚಾರ. RCB ಅಂತೂ ಇಂತೂ ಇದೀಗ ಪ್ಲೇ ಆಫ್ ಹೋಯಿತು. RCB 1 month ಹಿಂದೆ ಏನಪ್ಪ ಅಂದರೆ 10th ಪ್ಲೇಸಲ್ಲಿ ಪಾಯಿಂಟ್ಸ್ ಟೇಬಲ್ ಇತ್ತು. ಬಟ್ ಅದೇ ಥರ ಕ್ರಮೇಣವಾಗಿ ನಮ್ಮ RCB back to back 6ಕ್ಕೆ 6 ಪಂದ್ಯ ಗೆದ್ದು ಈಗ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ವಿ. ಅಂದರೆ ಸುಮಾರು ಜನ ಹೇಳ್ತಿದ್ರು ಈ ಬಾರಿ RCB play ಆಫ್ಗೆ ಬರಲ್ಲ ಅಂತ. ಬಟ್ RCB play ಆಫ್ಗೆ ಬಂದು ತಾನೇನೆಂಬುದನ್ನು ಮತ್ತೊಮ್ಮೆ ಇದೀಗ ಪ್ರೂವ್ ಮಾಡಿದೆ. ಬಟ್ ಈ ಸಲ ಕಪ್ ಒಂದೇ ಬಾಕಿ ಅಂತ ಹೇಳ್ಬೋದು. ಗೆಲ್ತಾರೆ ಅಲ್ವಾ ಅಂತ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಕಿಂಗ್ ವಿರಾಟ್ ಕೊಹ್ಲಿ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಆಗಿ. Thank you.